ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಆಯ್ತು ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೆನ್ನೆ ನಿಮ್ಗೆ ಒಂದು ಅಪ್ಡೇಟ್ ತಿಳಿಸಿದ್ದೆ ಆಲ್ರೆಡಿ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಹೈಕೋರ್ಟ್ ಅಲ್ಲಿ ಏನಾಯ್ತು, ಸೊ ಅದು ಪೋಸ್ಟ್ಪೋನ್ ಆದಂತಹ ಡೇಟ್ ಎಲ್ಲ ನಿಮ್ಗೆ ಹೇಳಿದ್ದೆ. ಆಕ್ಚುಲಿ ನಿನ್ನೆ ವಿಡಿಯೋದಲ್ಲಿ ಒಂಚೂರು ಮಿಸ್ಟೇಕ್ ಆಗಿದೆ. ಮಿಸ್ಟೇಕ್ ಅನ್ನೋದಕ್ಕಿಂತ ಒಂದು ಯಾವ್ದೋ ಒಂದು ಇನ್ಫಾರ್ಮೇಶನ್ ಬೇರೆ ಇನ್ಫಾರ್ಮೇಶನ್ ಅಂದ್ರೆ ಲೈಕ್ ನಾವು ವಿಡಿಯೋ ಮಾಡುವಂತಹ ಬೇಗ ಬೇಗ ವಿಡಿಯೋ ಮಾಡಬೇಕು ಅನ್ನೋ ಇದರಲ್ಲಿ ನನಗೆ ಒಂದು ಆ, ಯಾವ್ದೋ ಒಂದು ಇನ್ಫಾರ್ಮೇಶನ್ ಸಿಕ್ತು. ಸೊ ಅದೇ ಸರಿ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿದ್ದೆ. ಆಕ್ಚುಲಿ ಅದರಲ್ಲಿ ಒಂಚೂರು ಮಿಸ್ಟೇಕ್ ಆಗಿತ್ತು. So I am really sorry. Actually ಏನ್ ವಿಷಯ ಅಂತಂದ್ರೆ ನಿನ್ನೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಏನ್ ಪೋಸ್ಟ್ಪೋನ್ ಆಯ್ತು ಡೇಟು, ಅದು ಬಂದು ಹದಿನೈದನೇ ತಾರೀಕು ಅಕ್ಟೋಬರ್ಗೆ ಪೋಸ್ಟ್ಪೋನ್ ಆಗಿರೋದು. ಸೊ ನಾನು ಬೈ ಮಿಸ್ ಆಗಿ ಲೈಕ್ ಬೈ ಮಿಸ್ ಅಲ್ಲ, ಬೇರೆ ಯಾವ್ದೋ ಒಂದು ಫೇಕ್ ರಿಪೋರ್ಟ್ ನ ನೋಡಿ ಮೂವತ್ತ ಒಂದನೇ ತಾರೀಕು ಅಕ್ಟೋಬರ್ಗೆ ಶಿಫ್ಟ್ ಮಾಡಿದಾರೆ ಅಂತ ಹೇಳ್ಬಿಟ್ಟಿದ್ದೆ. ಅಲ್ಲ, I am really sorry, ಹದಿನೈದನೇ ತಾರೀಕು ಅಕ್ಟೋಬರ್ಗೆ ಈ ಒಂದು ಹಿಯರಿಂಗ್ ಡೇಟ್ ನ ಚೇಂಜ್ ಮಾಡಿರೋದು. ಸೊ ಈಗ ಕಂಪ್ಲೀಟ್ ಮಾಹಿತಿ ನಮ್ಮ ಮುಂದೆ ಇದೆ. ಸೊ ಅಂದ್ರೆ ಲೈಕ್ ನಿನ್ನೆ ಜಸ್ಟ್ ಡೇಟ್ ಅಪ್ಡೇಟ್ ಮಾತ್ರ ಕೊಟ್ಟಿದ್ದೆ. ಸೊ ನೆನ್ನೆ ಏನೆಲ್ಲ ನಡೀತು ಕೋರ್ಟ್ ಅಲ್ಲಿ, ಆ, ಏನೆಲ್ಲ ಆ, ವಾದ ವಿವಾದಗಳು ನಡೀತು ಅನ್ನೋದು ಸೊ ಕಂಪ್ಲೀಟ್ ಆಗಿ ಇವತ್ತು ಆ, ವಿಜಯ್ ಕರ್ನಾಟಕದಲ್ಲಿ ಆ, ಬಂದಂತಹ ಒಂದು ರಿಪೋರ್ಟ್ ಇದೆ, ಅದನ್ನ ನಿಮ್ಗೆ ಓದಿ ತಿಳಿಸ್ಕೊಡ್ತೀನಿ. BIKE TAXI ವಿವಾದ, ಹೊಸ ನೀತಿ ರೂಪಿಸದ ಸರ್ಕಾರದ ವಿರುದ್ಧ ಹೈಕೋರ್ಟ್ ಕಿಡಿ, ನಿಷೇಧ ತೆರವಿನ ಎಚ್ಚರಿಕೆ. ಸೊ ಸರ್ಕಾರದ ವಿರುದ್ಧ ಆ, ಹೈಕೋರ್ಟ್ ಸ್ವಲ್ಪ ಆ, ಕೋಪ ಮಾಡ್ಕೊಂಡಿದೆ ಅಂತ ಹೇಳ್ಬೋದು. ಏನಕ್ಕಂತಂದ್ರೆ ಪದೇ ಪದೇ ಹಿಯರಿಂಗು, ಪ್ರತಿ ಹಿಯರಿಂಗ್ಲು ಹೈಕೋರ್ಟ್ ಅವರು ಕರ್ನಾಟಕ ನಮ್ಮ ಸರ್ಕಾರಕ್ಕೆ, ನಮ್ಮ ಕರ್ನಾಟಕ ಸರ್ಕಾರ ಏನಿದೆ ಅವ್ರಿಗೆ ಹೇಳ್ತಾನೆ ಇದ್ದಾರೆ. ಏನಂತಂದ್ರೆ ಇದಕ್ಕೆ ಒಂದು ರೂಪನೀತಿಗಳನ್ನ ತನ್ನಿ, ಇದಕ್ಕೆ ಏನಾದ್ರೂ ಒಂದು ಆ, ಪರಿಷ್ಕರಣ ನೀವು ಮಾಡ್ಕೊಳ್ಳಿ, ಆ, ಬೇಕಾ ಬೇಡವಾ, ಬೇಕು ಅಂದ್ರೆ ಇದಕ್ಕೆ ಆದಂತಹ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ತನ್ನಿ ಅನ್ನೋ ಒಂದು ವಿಧಾನದಲ್ಲಿ ಹೈಕೋರ್ಟ್ ಅವರು ಪ್ರತಿ ಒಂದು ಹಿಯರಿಂಗ್ ಡೇಟ್ ಅನ್ನು ಗೌರ್ಮೆಂಟ್ಗೆ ಹೇಳ್ತಾನೆ ಬರ್ತಿದ್ರು. ಆದ್ರೆ ಆ, ನಮ್ಮ ಸರ್ಕಾರದವ್ರು ಅದನ್ನ ಇಗ್ನೋರ್ ಮಾಡ್ತಿದ್ರು ಅಂತ ಆದ್ರೂ ಹೇಳ್ಬೋದು, ಇಲ್ಲ ನೆಗ್ಲೆಕ್ಟ್ ಆದ್ರೂ ಮಾಡ್ತಾ ಇದ್ರು. ಬಟ್ ಈಗ ಏನಂದ್ರೆ ಆ, ಒಂದ್ ಸೀರಿಯಸ್ ಆಗಿ ಒಂದು ಇದನ್ನ ನೋಟಿಸ್ ಅಂದ್ರೆ ಲೈಕ್ ಒಂದು ವಾ- ಆ, ವಾದ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ, ಅದು ನಿಮ್ಗೆ ಆಗ್ಲೇ ಹೇಳ್ದಂಗೆ. ಸೊ BIKE TAXI ನೀತಿ ರೂಪಿಸುವಲ್ಲಿ ವಿಫಲವಾದ ರಾಜ್ಯ ಸರ್ಕಾರವನ್ನು ಹೈಕೋರ್ಟ್ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ನೀತಿ ರಚನೆಗೆ ನೀಡಿದ ಗಡುವು ಮುಗಿದು ಮುಗಿದಿರುವ ಕ್ರಮ ಕೈಗೊಳ್ಳಲಾದ ಕಾರಣ ಬೈಕ್ ಟ್ಯಾಕ್ಸಿಗಳ ಮೇಲಿನ ನಿಷೇಧಕ್ಕೆ ತಡೆ ನೀಡುವ ಎಚ್ಚರಿಕೆಯನ್ನು ನೀಡಿದೆ. ಸೊ ನಿಮ್ಗೆ ಇನ್ನೊಂದ್ಸರಿ ಓದಿ ಹೇಳ್ಬಿಡ್ತೀನಿ. ಬೈಕ್ ಟ್ಯಾಕ್ಸಿಗಳ ಮೇಲಿನ ನಿಷೇಧಕ್ಕೆ ತಡೆ ನೀಡುವ ಎಚ್ಚರಿಕೆಯನ್ನು ನೀಡಿದೆ. ಅಗ್ರಿಗೇಟ್ಗಲ್ ಅಗ್ರಿಗೇಟರ್ಸ್ ಕಂಪ್ ಸಂಸ್ಥೆಗಳ ನ್ಯಾಯಾಲಯದಲ್ಲಿ ಸಂದ್- ನಿ- ನಿರ್ದೇಶನ ಉಲ್ಲಂಘಿಸಿ ಕಾರ್ಯಾಚರಣೆ ಮುಂದುವರಿಸಿವೆ ಎಂದು ಸರ್ಕಾರ ಆರೋಪಿಸಿದ್ದು, ಇದರ ನಡುವೆ ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ ಹದಿನೈದಕ್ಕೆ ಮುಂದೂಡಲಾಗಿದೆ. ಸೊ ಇಲ್ಲೇನು ಅಂದ್ರೆ ಆ, ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇನ್ನೊಂದ್ಸರಿ ಓದ್ ಹೇಳ್ತೀನಿ ನೋಡಿ. ಅಗ್ರಿಗೇಟರ್ ಸಂಸ್ಥೆಗಳು ನ್ಯಾಯಾಲಯದ ನಿರ್ದೇಶನ ಉಲ್ಲಂಘಿಸಿ ಕಾರ್ಯಾಚರಣೆ ಮುಂದುವರೆಸಿವೆ ಎಂದು ಸರ್ಕಾರ ಆರೋಪಿಸಿದ್ದು, ಇದರ ನಡುವೆಯೇ ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ ಹದಿನೈದಕ್ಕೆ ಮುಂದೂಡಲಾಗಿದೆ. ಸೊ ಸರ್ಕಾರದ ಪರ ಇದ್ದಂತ ಲಾಯರು ಏನ್ ಹೇಳಿದಾರೆ ಅಂತಂದ್ರೆ, ಆ ಕೋರ್ಟ್ ಇಂದ ಆದೇಶ ಇತ್ತು BIKE TAXI ಮಾಡಬಾರ್ದು ಮಾಡಬಾರ್ದು ಅಂತ. ಆದ್ರೆ ಈ ಅಗ್ರಿಗೇಟ್ ಕಂಪ್ನಿಯವರು ಕೋರ್ಟ್ನ ಆದೇಶವನ್ನು ಉಲ್ಲಂಘಿಸಿ ಸರ್ವಿಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅಂತ ಒಂದು ಆರೋಪನ ಮಾಡಿದ್ದಾರೆ. ಈಗ ಆ ಆರೋಪನ ಮುಂದೆ ಇಟ್ಕೊಂಡು ಇದನ್ನ ಮತ್ತೆ ನೆಕ್ಸ್ಟ್ ಹದಿನೈದನೇ ತಾರೀಕಿಗೆ, ಅಂದ್ರೆ ಅಕ್ಟೋಬರ್ ಹದಿನೈದನೇ ತಾರೀಕಿಗೆ ನಮ್ಮ ಕೋರ್ಟ್ ಅಲ್ಲಿ ಇದನ್ನ ಮತ್ತೆ ಹಿಯರಿಂಗ್ ನ ಶಿಫ್ಟ್ ಮಾಡಿದ್ದಾರೆ. ಸೊ ನೋಡ್ಬೇಕು, ಪ್ರತಿ ಸರಿ ಈಗ ನೋಡಿ, ಈಗ ಎಕ್ಸಾಂಪಲ್ ಈ ಕಂಪ್ನಿಯವ್ರು ಮಾಡಿದಂತ ಇದು ಮಿಸ್ಟೇಕಾ ಇಲ್ಲ ಅಂದ್ರೆ ಕಂಪ್ನಿಯವ್ರು ಮಾಡಿದ್ದು ಒಂದು ಒಳ್ಳೆ ಕೆಲಸನ ಏನಂತ ಅವ್ರಿಗೆ ಗೊತ್ಬೇಕು ಗೊತ್ತಾಗ್ಬೇಕು. ಈಗ ಆ ಒಂದು ಪಾಯಿಂಟ್ ಇಟ್ಕೊಂಡು ಇವಾಗ ಇದನ್ನ ಮತ್ತೆ ಇನ್ನೊಂದು ತಿಂಗಳು ಮುಂದಕ್ಕೆ ಸೊ ಮೂವ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹೈಲೈಟ್ಸ್ ನ ನೋಡೋದಾದ್ರೆ, ಬೈಕ್ ಟ್ಯಾಕ್ಸಿ ನೀತಿ ರೂಪಿಸಲು ನಿರ್ಲಕ್ಷ್ಯ ಮಾಡಿದ ರಾಜ್ಯ ಸರ್ಕಾರವನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಹೈಕೋರ್ಟ್, ಬೈಕ್ ಟ್ಯಾಕ್ಸಿಗಳ ಮೇಲಿನ ನಿಷೇಧಕ್ಕೆ ತಡೆ ನೀಡುವ ಎಚ್ಚರಿಕೆಯನ್ನು ನೀಡಿದ ನ್ಯಾಯಾಲಯ. ಬೈಕ್ ಟ್ಯಾಕ್ಸಿಗಳ ಮೇಲಿನ ನಿಷೇಧಕ್ಕೆ ತಡೆ ನೀಡುವ, ಸೊ ಈಗ ಏನು ನಿಷೇಧ ಮಾಡಿದರೆ ಸೊ ಅದಕ್ಕೆ ತಡೆ ಏನಾದ್ರು ಅಂದ್ರೆ ಲೈಕ್ ಸ್ಟೇ ಆರ್ಡರ್ ಏನಾದ್ರು ಬರಬಹುದಾ ನೋಡ್ಬೇಕು. ವಿಚಾರಣೆ ವೇಳೆ ಅಗ್ರಿಗೇಟರ್ ಸಂಸ್ಥೆಗಳು ಕೋರ್ಟ್ ನಿರ್ದೇಶನಗಳನ್ನು ಉಲ್ಲಂಘಿಸುತ್ತಿವೆ ಎಂದು ಸರ್ಕಾರಿ ವಕೀಲರ ಆರೋಪ. ಸೊ ನಾನು ಆಗ್ಲೇ ಹೇಳಿದ್ನಲ್ಲ, ಈಗೇನು ಕೋರ್ಟ್ ನ ಲೈಕ್ ನಾವು ಸುಮಾರು ದಿವಸದಿಂದ ನಾವು ಅದನ್ನೇ ಹೇಳ್ಕೊಂಡ್ ಬರ್ತಿದ್ವಿ, ಪ್ರತಿ ಒಂದು ವಿಡಿಯೋದಲ್ಲೂ ನಾವು ಅದನ್ನೇ ಹೇಳ್ಕೊಂಡ್ ಬರ್ತಿದ್ವಿ. ಏನಂತಂದ್ರೆ ಕೋರ್ಟ್ ಎಲ್ಲಿ ಕೂಡ ಇಲ್ಲಿ ಹೇಳಿರ್ಲಿಲ್ಲ ಏನಂತಂದ್ರೆ ಬೈಕ್ ಟ್ಯಾಕ್ಸಿನ ಸ್ಟಾರ್ಟ್ ಮಾಡಿ ಇಲ್ಲ ಮಾಡ್ಕೊಳ್ಳಿ, ಯಾವುದೇ ರೀತಿ ಈ ತರ ಹೇಳಿರ್ಲಿಲ್ಲ. ಸೊ ಸದ್ಯಕ್ಕೆ ಹೇಳಿದ್ದೆ ಸ್ಟಾಪ್ ಮಾಡಿ ಅಂತ. ಸೊ ಆ ಒಂದು ಏನಿದ್ದು ಇನ್ ಲೈಕ್ ಅದನ್ನ ಉಲ್ಲಂಘಿಸಿ ಈ ಅಗ್ರಿಗೇಟ್ ಕಂಪ್ನಿಯವ್ರು ಏನು ಈ ಸರ್ವಿಸ್ ನ ಸ್ಟಾರ್ಟ್ ಮಾಡಿದ್ದಾರೆ, ಈಗ ಅದನ್ನೇ ಮುಂದೆ ಇಟ್ಕೊಂಡು ನಮ್ಮ ಸರ್ಕಾರ ಏನು ಪರ ಇರ್ತಾರಲ್ಲ ವಕೀಲರು, ಸೊ ಅವರು ಆರೋಪ ಮಾಡಿದ್ದಾರೆ. ಸೊ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಇದು ಏನೆಲ್ಲ ತಿರುವು ಪಡೀತದೆ, ಯಾವ ಕಡೆ ಏನೆಲ್ಲ ಆಗುತ್ತೆ ನೋಡ್ಬೇಕು. ಸೊ ಮತ್ತೆ ನೆಕ್ಸ್ಟ್ ತಿಂಗಳು ಅದೇ ಅಕ್ಟೋಬರ್ ಹದಿನೈದನೇ ತಾರೀಕುವರೆಗೂ ನಾವು ವೆಯ್ಟ್ ಮಾಡ್ಲೇಬೇಕಾಗುತ್ತೆ. ಅವತ್ ಮತ್ತೆ ಏನಾಗುತ್ತೆ ನೋಡ್ಬೇಕು. ಸೊ ಬೈಕ್ ಟ್ಯಾಕ್ಸಿ ನೀತಿ ರೂಪಿಸಲು ವಿಫಲವಾದ ರಾಜ್ಯ ಸರ್ಕಾರವು ಕರ್ನಾಟಕ ಹೈಕೋರ್ಟ್ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ನೀತಿ ರಚನೆಗೆ ನೀಡಲಾಗದ ನಾಲ್ಕು ವಾರಗಳ ಗಡುವು ಮುಗಿದಿರುವ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಬೈಕ್ ಟ್ಯಾಕ್ಸಿಗಳ ಮೇಲಿನ ನಿಷೇಧಕ್ಕೆ ಸಂಪೂರ್ಣ ತಡೆ ನೀಡುವುದಾಗಿ ನ್ಯಾಯಾಲಯ ಎಚ್ಚರಿಕೆಯನ್ನು ನೀಡಿದೆ. ಸೊ ಈಗೇನು ಲೈಕ್ ಅಂದ್ರೆ ಈಗ ಸ್ಟೇ ಅಂದ್ರೆ ಲೈಕ್ ಸ್ಟೇ ಕೊಡಬಹುದು ಅನ್ನುವಂತಹದ್ದು, ಅಂದ್ರೆ ಈಗ ಸರ್ಕಾರ ಯಾವುದೇ ರೀತಿ ಮುಂದೆ ಬಂದು ಏನು ಮಾಡ್ತಿಲ್ವಲ್ಲ. ಸೊ ಈಗ ಏನು ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿದ್ದಾರೆ, ಸೊ ಅದನ್ನ ಏನಾದ್ರು ಮುಂದಕ್ಕೆ ಏನ್ ಡಿಸಿಷನ್ ತಗೊಂತಾರೆ ಅಂತ ನೋಡ್ಬೇಕಾಗುತ್ತೆ. ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವಿಭು ಬುಕ್ರಾ ಹಾಗೂ ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರಿಂದ ವಿಭಾಗೀಯ ಪೀಠವು ಈ ಕುರಿತು ವಿಚಾರಣೆ ನಡೆಸಿತ್ತು. ನಾವು ನೀತಿಯ ರೂಪಿಸ ರೂಪಿಸಲು ಸರ್ಕಾರಕ್ಕೆ ಒಂದು ತಿಂಗಳು ಕಾಲಾವಕಾಶವನ್ನು ನೀಡಿದ್ದೆವು, ಆದರೆ ಏನೂ ಮಾಡಿಲ್ಲ. ಬದಲಾಗಿ ನೀವು ಗಿಗ್ ಕಾರ್ಮಿಕರ ಕಾಯ್ದೆಯನ್ನು ತಂದಿದ್ದೀರಿ, ಈಗಾದರೆ ನಾವು ನಿಷೇಧಕ್ಕೆ ಸಂಪೂರ್ಣ ತಡೆಯಾಜ್ಞೆ ನೀಡಬೇಕಾಗುತ್ತದೆ ಎಂದು ಪೀಠವು ಪೀಠವು ಕರವಾಗಿ ಹೇಳಿತು. ಸೊ ಇದು ನಿನ್ನೆ ನಡೆದಂತಹ ಬೈಕ್ ಟ್ಯಾಕ್ಸಿ ಇದು ಒಂದು ವಾದ ವಿವಾದ ಏನ್ ನಡೀತು, ಸೊ ಅದರ ರಿಪೋರ್ಟು. ಸೊ ಇನ್ನೊಂದು ಇದೆ, ಇನ್ನೊಂಚೂರು ಇದೆ. ಸರ್ಕಾರದ ಪರವಾಗಿ ವಾದ ಮಂಡಿಸಿದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅಗ್ರಿಗೇಟ್ ಸಂಸ್ಥೆಗಳ ನ್ಯಾಯಾಲಯದ ನಿರ್ದೇಶಗಳನ್ನು ಉಲ್ಲಂಘಿಸಿ ಬೈಕ್ ಟ್ಯಾಕ್ಸಿಗಳ ಕಾರ್ಯಾಚರಣೆಯನ್ನು ಮುಂದುವರಿಸಿವೆ ಎಂದು ಆರೋಪಿಸಿದರು. ರಾಜ್ಯ ಸರ್ಕಾರವು ಗಿಗ್ ಕಾರ್ಮಿಕರ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಇದರ ಅಡಿಯಲ್ಲಿ ದ್ವಿಚಕ್ರ ವಾಹನಗಳನ್ನು ಡೆಲಿವರಿ ಉದ್ದೇಶಗಳಿಗಾಗಿ ಬಳಸಲು ಅನುಮತಿ ಇದೆ. ಓಲಾ, ಊಬರ್ ನಂತರ ಸಂಸ್ಥೆಗಳು ಇದರಲ್ಲಿ ಸೇರಿದ್ದು ಚಾಲಕರ ಹಿಸ ಹಿತಾಸಕ್ತಿಗಳನ್ನು ರಕ್ಷಿಸಲಾಗಿದೆ.
ಆದರೂ ಅರ್ಜಿದಾರರು ನ್ಯಾಯಾಲಯದ ಆದೇಶಗಳನ್ನು ಉಲ್ಲಂಘಿಸುತ್ತಿದ್ದಾರೆ ಇದು ಎಂದು ಅವರು ನ್ಯಾಯಾಲಯದ ಗಮನಕ್ಕೆ ತಂದರು. ಬೈಕ್ ಟ್ಯಾಕ್ಸಿ ಚಾಲಕರ ಪರವಾಗಿ ವಾದ ಮಂಡಿಸಿದ ಹಿರಿಯ ವಕೀಲ ಧ್ಯಾನ್ ಚಿನ್ನಪ್ಪ ಸರ್ ಸರ್ವರ ಸರ್ವರರಿಗೆ ತಮ್ಮ ಬೈಕ್ಗಳನ್ನು ನಿಲ್ಲಿಸಲು ಯಾವುದೇ ನಿಲ್ದಾಣಗಳಲ್ಲಿ ಮತ್ತು ಓಲಾ ಹಾಗೂ ಊಬರ್ನಂತಹ ಕಂಪನಿಗಳು ನೀಡುತ್ತಿರುವ ಸರ್ವೆ ಸೇವೆಗಳನ್ನು ನಿಲ್ಲಿಸಿದರೆ ಅವರು ತಮ್ಮ ಜೀವನೋಪಾಯವನ್ನು ಕಳೆದುಕೊಳ್ಳುತ್ತಾರೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಸೊ ಏನು ಆ ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರ ಪರವಾಗಿ ಲಾಯರ್ ಇದ್ದಾರೆ ಧ್ಯಾನ್ ಚಂದ್ ಅವರು, ಧ್ಯಾನ್ ಚಿನ್ನಪ್ಪ ಅವರು, ಸಾರಿ ವಕೀಲ ಧ್ಯಾನ್ ಚಿನ್ನಪ್ಪ ಅವರು. ಸೊ ಅವರು ಒಂದು ಒಳ್ಳೆ ಪಾಯಿಂಟ್ ನ ರೇಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಏನಂತಂದ್ರೆ ಈಗ ಬೈಕ್ ಟ್ಯಾಕ್ಸಿ ಏನಾದ್ರು ಮುಂದಿನ ದಿನಗಳಲ್ಲಿ ಸ್ಟಾಪ್ ಆದ್ರೆ ಸೊ ಅವರ ಜೀವನೋಪಾಯವನ್ನು ಏನ್ ರೂಪಿಸ್ಕೊಂತಿದ್ದಾರೆ, ಸೊ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಅನ್ನೋ ವಿಧಾನದಲ್ಲಿ ಒಂದು ಪಾಯಿಂಟ್ ನ ರೇಸ್ ಮಾಡಿದ್ದಾರೆ ಅಂತ. ಸೊ ಇದೊಂದು ಒಳ್ಳೆ ವಿಚಾರ. ರ್ಯಾಪಿಡೋ ಮತ್ತು ಓಲಾ ಕಂಪನಿಗಳ ಲಾಭದ ಉದ್ದೇಶವಿಲ್ಲದೆ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಒದಗಿಸುತ್ತಿರುವುದಾಗಿ ಹೇಳಿಕೊಂಡು ಆಗಸ್ಟ್ ನಲ್ಲಿ ಕಾರ್ಯಾಚರಣೆ ಪುನರಾರಂಭಿಸುತ್ತವೆ ಎಂದು ಇದೇ ಸಂದರ್ಭದಲ್ಲಿ ನ್ಯಾಯಾಲಯದ ಗಮನಕ್ಕೆ ತಂದರು. ಮೋಟಾರ್ ವಾಹನ ಕಾಯ್ದೆಯಡಿ ಸರ್ಕಾರ ನಿಯಮಗಳನ್ನು ರೂಪಿಸುವವರಿಗೆ ಬೈಕ್ ಟ್ಯಾಕ್ಸಿಗಳನ್ನು ನಿಷೇಧಿಸಿ ಏಪ್ರಿಲ್ನಲ್ಲಿ ಏಕ ಸದಸ್ಯ ಪೀಠ ನೀಡಿದ ಆದೇಶವನ್ನು ಪ್ರಶ್ನಿಸಿ ರ್ಯಾಪಿಡೋ, ಊಬರ್, ಓಲಾ ಮತ್ತು ಇತರ ಕಂಪನಿಗಳು ಹೈಕೋರ್ಟ್ ದ್ವಿಸದಸ್ಯ ದ್ವಿಸದಸ್ಯ ಪೀಠದ ಮೊರೆ ಹೋಗಿವೆ. ಇದಾಗಿ ನ್ಯಾಯಾಲಯವು ಪ್ರಕರಣ ಮುಂದಿನ ವಿಚಾರಣೆಯನ್ನು ಅಕ್ಟೋಬರ್ ಹದಿನೈದಕ್ಕೆ ಮುಂದಿಡಲಾಗಿದೆ. ಯಪ್ಪ, ಸೊ ಇದನ್ನೆಲ್ಲ ನೋಡ್ತಿದ್ರೆ ಲೈಕ್ ಆ ಕಡೆಯಿಂದನೂ ವಾದ ಆಗಿದೆ, ಈ ಕಡೆಯಿಂದನೂ ವಾದ ಆಗಿದೆ. ಸೊ ಫಸ್ಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಜಸ್ಟ್ ಲೈಕ್ ಪಾಯಿಂಟ್ಸ್ ವೈಸ್ ಎಲ್ಲ ಆದ್ರೆ ಕೋರ್ಟ್ ಅವರು ಪ್ರಶ್ನೆ ಮಾಡಿದ್ದಾರೆ ಸರ್ಕಾರದ ಸರ್ಕಾರ ಅವರಿಗೆ, ನಿಮ್ಗೆ ಕೊಟ್ಟಂತಹ ಕಾಲಾವಕಾಶ ನೀವು ಏನೂ ಮಾಡಿಲ್ಲ, ಸೊ ನೀವು ಈ ತರ ಮಾಡಿದ್ರೆ ನಾವು ಸ್ಟೇ ವಿಕೆಟ್ ಕೊಡ್ಬೇಕಾಗುತ್ತೆ ಅನ್ನುವಂತ ರೀತಿಯಲ್ಲಿ ಹೈಕೋರ್ಟ್ ಅವ್ರು ಹೇಳಿದ್ದಾರೆ. ಅದ್ರ ಇದಾಗಿ ಲೈಕ್ ನಮ್ಮ ಏನ್ ಸರ್ಕಾರ ಲಾಯರ್ ಇರ್ತಾರೆ ಅವ್ರು ಹೇಳಿದ್ದಾರೆ, ನಿಮ್ಮ ಸ್ಟೇ ಲೈಕ್ ಈಗ ಬೈಕ್ ಟ್ಯಾಕ್ಸಿ ಮಾಡಬಾರ್ದು ಅಂತ ಇದ್ರು ಕೂಡ ಕೋರ್ಟ್ ನ ಮಾತನ್ನ ಉಲ್ಲಂಘಿಸಿ, ಅಂದ್ರೆ ಅವ್ರ ಬೈಕ್ ಟ್ಯಾಕ್ಸಿ ಸರ್ವಿಸ್ ನ ಅಗ್ರಿಗೇಟ್ ಕಂಪ್ನಿಯವರು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಇವ್ರು ಆರೋಪ ಮಾಡಿದ್ದಾರೆ. ಸೊ ಇವ್ರು ಆಪೋಸಿಟ್ ಆಗಿ ನಮ್ಮ ಬೈಕ್ ಟ್ಯಾಕ್ಸಿ ಪರ ಇದ್ದಂತಹ ಲಾಯರ್ ಅವರು ಇದನ್ನೇನಾದ್ರೂ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದ್ರೆ ಸುಮಾರು ಜನಕ್ಕೆ ಇದು ಜೀವನೋಪಾಯವಾಗಿದೆ, ಸೊ ಅವ್ರಿಗೂ ತೊಂದರೆ ಆಗುತ್ತೆ ಅಂತ. ಸೊ ಈ ಕಡೆಯಿಂದ ವಾದ, ಈ ಕಡೆಯಿಂದ ವಾದ, ಸೊ ಇದೆಲ್ಲ ವಾದಗಳು ನೋಡ್ಕೊಂಡೇ ಬರ್ತಾ ಇದ್ವಿ. ಸೊ ಪ್ರತಿ ಸರಿನೂ. ಸೊ ಈ ಸರಿ ಒಂದು ಹೊಸದೇನಪ್ಪ ಅಂತಂದ್ರೆ ಈಗ ನೆಕ್ಸ್ಟ್ ಅಕ್ಟೋಬರ್ ಹದಿನೈದನೇ ತಾರೀಕಿಗೆ ಈ ಒಂದು ಏನ್ ನೆಕ್ಸ್ಟ್ ಹಿಯರಿಂಗ್ ಚೇಂಜ್ ಆಗಿದೆ. ಸೊ ಅವತ್ತಿನ ದಿನ ಮತ್ತೆ ಏನಾದ್ರು ಇದ್ರ ಬಗ್ಗೆ ಕಠಿಣವಾಗಿ ಏನಾದ್ರು ಕೋರ್ಟ್ ಅವರು ಒಂದು ಡಿಸಿಷನ್ ತಗೊಂಡ್ ಬಂದು ಏನಾದ್ರು ಒಂದು ಫೈನಲ್ ಡಿಸಿಷನ್ ತರ್ತಾರ ಅನ್ನೋದು ನೋಡ್ಬೇಕು. ಸೊ ಇದು ಕ್ಲಿಯರ್ ಇನ್ಫಾರ್ಮೇಶನ್. ಸೊ ನಿನ್ನೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ ಒಂದು ಊಹಾ ಪೋಹ ಅಷ್ಟೇ ಇದು ಅಂತ. ಬಟ್ ಈಗ ನನ್ಗೆ ಕೊಟ್ಟಂತ ಈ ಇನ್ಫಾರ್ಮೇಶನ್ ಖಂಡಿತವ ಇದೇ ಇನ್ಫಾರ್ಮೇಶನ್. ಬಟ್ ಈ ಕಡೆ ಕೋರ್ಟ್ ಅವರು ಸರ್ಕಾರದ ವಿರುದ್ಧವಾಗಿ ಆ ಮಾತ್ ಅಂದ್ರೆ ಲೈಕ್ ಒಂದ್ ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಈ ಕಡೆಯಿಂದ ಸರ್ಕಾರ ಪರ ಲಾಯರು ಅವರು ಹೇಳಿದ್ದಾರೆ, ಈ ಕಡೆ ಬೈಕ್ ಟ್ಯಾಕ್ಸಿ ಪರ ಲಾಯರು ವಾದ ವಿವಾದ ಮಾಡಿದ್ದಾರೆ. ಸೊ ನೋಡೋಣ, ಇದು ನಿನ್ನೆ ನಡೆದಂತಹ ಕೋರ್ಟ್ ಅಲ್ಲಿ ನಿನ್ನೆ ನಡೆದ ವಾದ ವಿವಾದ ಅಂತ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಅಂದ್ರೆ ಲೈಕ್ ಅಕ್ಟೋಬರ್ ಹದಿನೈದನೇವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಏನೆಲ್ಲ ಆಗುತ್ತೆ ನೋಡೋಣ. ಅಲ್ಲಿವರೆಗೂ ಏನೇ ಅಪ್ಡೇಟ್ ಇದ್ರು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.